ಆತ್ಮೀಯ ವೀಕ್ಷಕರೇ, Varadaraj Fabricationಗೆ ಆತ್ಮೀಯವಾದ ಸ್ವಾಗತ. ನಮ್ಮಲ್ಲಿ ಎಲ್ಲ ರೀತಿಯ ಹೈಟೆಕ್ ಕುರಿ ಶೆಡ್ಡುಗಳು ಹಾಗೂ ಕೋಳಿ ಫಾರಂಗಳು, ತೆಂಗಿನಕಾಯಿ ಶೆಡ್ಡುಗಳನ್ನು ನಿರ್ಮಾಣ ಮಾಡಿಕೊಡಲಾಗುತ್ತದೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ Varadaraj fabrication. ಸ್ನೇಹಿತರೆ, ನೀವು ಇವಾಗ ನೋಡ್ತಾ ಇರ್ತಕ್ಕಂಥ ಒಂದು ಕುರಿ ಶೆಡ್ಡು ಹಾಗೂ ಕೆಳಗಡೆ ಕೋಳಿ ಸಾಕ್ಲಿಕ್ಕೆ ಅಂತಂದ್ಬಿಟ್ಟು ಮಾಡಿರ್ತಕ್ಕಂಥ ಒಂದು ಶೆಡ್ಡು. ನಾನು ಈ ಶೆಡ್ಡು ಮುಂಚೆ ಒಂದು ಯೂಟ್ಯೂಬ್ನಲ್ಲಿ ವಿಡಿಯೋನ ಅಪ್ಲೋಡ್ ಮಾಡಿದ್ದೆ. ಸ್ನೇಹಿತರೆ, ಆ ವಿಡಿಯೋದಲ್ಲಿ ನಾನು ನಿಮಗೆ ಮೇಲ್ಗಡೆ ಕುರಿ ಶೆಡ್ ಮಾಡಿರೋದಂಥ ಒಂದು ವಿಡಿಯೋಸ್ಗಳನ್ನ ಹಾಕಿದ್ದೆ. ಸ್ನೇಹಿತರೆ, ಈಗ ವರ್ಕೆಲ್ಲ ಕಂಪ್ಲೀಟ್ ಆಗಿದೆ. ಅದು ಕೆಳಗಡೆ ನಾವು ಕೋಳಿ ಸಾಕಬೇಕು ಸರ್ ಅಂತಂದಾಗ ನಾವು ಆ ಕೋಳಿ ಸಾಕಲಿಕ್ಕೆ ಅಂತಂದ್ಬಿಟ್ಟು 2 in 1 ಶೆಡ್ನ ನಿರ್ಮಾಣ ಮಾಡಿದ್ದೀವಿ. ನೋಡ್ತಾ ಇರ್ಬೋದು ಸ್ನೇಹಿತರೆ, ಕುರಿ ಹಾಗೂ ಕೋಳಿ ಸಾಕಲಿಕ್ಕೆ ಮಾಡಿರ್ತಕ್ಕಂಥ ಒಂದು ಶೆಡ್ಡು. ಸ್ನೇಹಿತರೆ, ನಾನು ನಿಮಗೆ ಇದಕ್ಕೂ ಮೊದಲು ಅಪ್ಲೋಡ್ ಮಾಡಿರ್ತಕ್ಕಂಥ ವಿಡಿಯೋದಲ್ಲಿ ನಾವೇನು ವರ್ಕ್ ಮಾಡಿದ್ದೋ ಅದನ್ನು ಮಾತ್ರ ಮಾಡಿದ್ದೆ. ಇಲ್ಲಿ ಅಡಿಷನಲ್ ಆಗಿ ಎಕ್ಸ್ಟ್ರಾ ಸ್ವಲ್ಪ ವರ್ಕ್ಗಳನ್ನ ಮಾಡಿದ್ದೀವಿ. ಅದು ಏನು ಅಂತಂದ್ಬಿಟ್ಟು ನಾನು ಮುಂದೆ ಹೋಗ್ತಾ ನಿಮ್ಗೆ ಹೇಳ್ತಾ ಹೋಗ್ತೀನಿ. ಏಕೆ ಅಂತಂದರೆ 50 ಕುರಿ ಸಾಕೋ ಜಾಗದಲ್ಲಿ 100 ಕುರಿ ಸಾಕೋ ರೀತಿ ಒಂದು ಪ್ಲ್ಯಾನ್ಗಳನ್ನ ಮಾಡಿ ನಾವು ಅದನ್ನು ಇಲ್ಲಿ ನಾವು ಅದು ರೆಡಿ ಮಾಡಿದ್ದೀವಿ. ಅದನ್ನು ಸಹ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ ಜೊತೆಯಲ್ಲಿ. ಹಾಗೆ ಈ ವಿಡಿಯೋನ ಪೂರ್ತಿ ನೋಡಿ, ನಾವು ಯಾವ್ಯಾವ ರೀತಿ ವರ್ಕ್ ಮಾಡಿದ್ದೀವಿ ಅನ್ನೋದು ಸಹ ತೋರಿಸ್ತಾ ಹೋಗ್ತೀನಿ. ಸ್ನೇಹಿತರೆ, ಈಗ ಫಸ್ಟು ಸ್ಟಾರ್ಟಿಂಗ್ ರ್ಯಾಂಪಿಂದ ಹೋಗೋಣ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ನಾವು 50 ಕುರಿ ಸಾಕೋ ಜಾಗದಲ್ಲಿ 100 ಕುರಿ ಯಾವ ಥರ ಸಾಕ್ಬೋದು ಅಂತ ಏನು ಹೇಳಿದೆ, ಅದನ್ನು ಯಾವ ರೀತಿ ಮಾಡಿದ್ರೆ ಸಾಕ್ಬೋದು ಅನ್ನೋದನ್ನು ಈ ಶೆಡ್ನಲ್ಲಿ ನಾವು ಆಲ್ರೆಡಿ ಮಾಡಿದ್ದೀವಿ. ನೆಕ್ಸ್ಟು ಅದು ಫ್ಯೂಚರ್ಗೆ 50 ಕುರಿ ಇರೋ ಜಾಗದಲ್ಲಿ 100 ಕುರಿನೂ ಸಹ ಸಾಕಬಹುದು. ನೋಡ್ತಾ ಇದ್ದೀರಾ ಸ್ನೇಹಿತರೆ, ಅಲ್ಲೊಂದು ಸ್ವಲ್ಪ ಸ್ಪೇಸ್ ಉಳಿದಿದ್ದಕ್ಕೆ ಅದಕ್ಕೆ ನಾವು ಯಾವ ರೀತಿ ಏನು ಬೇಕೋ ಅದನ್ನು ಮಾಡಿದ್ವಿ. ಅದು ಒಂದು ರೀತಿ ಸ್ಟೋರ್ ರೂಮ್ ಥರ ಆಗಿದೆ. ಬನ್ನಿ ಸ್ನೇಹಿತರೆ, ಶೆಡ್ ಒಳಗಡೆ ಹೋಗೋಣ. ಸ್ನೇಹಿತರೆ, ನೋಡ್ತಾ ಇದ್ದೀರಾ, ರ್ಯಾಂಪು ಹಾಗೂ ರೈಲಿಂಗ್ಸು ಎಲ್ಲ ಪ್ರತಿಯೊಂದು ವರ್ಕು ಪೂರ್ತಿ ಕಂಪ್ಲೀಟ್ ಆಗಿದೆ. ಸ್ನೇಹಿತರೆ, ನಾನು ನಿಮ್ಗೆ ಹೇಳ್ದೆ 50 ಕುರಿ ಸಾಕೋ ಜಾಗದಲ್ಲಿ 100 ಕುರಿ ಸಾಕ್ಬೋದು ಅಂತಂದ್ಬಿಟ್ಟು. ನೋಡ್ತಾ ಇರ್ಬೋದು ನಿಮಗೆ ಫೀಡರ್ಗಳು ಒಳಗೆ ಮತ್ತು ಹೊರಗೆ, ಅಂದರೆ ಒಳಗಡೆ ಫೀಡರ್ಗಳನ್ನ ನಾವು ಅಡಿಷನಲ್ ಆಗಿ ಇಟ್ಟಿದ್ದೀವಿ. ನೋಡ್ತಾ ಇರ್ಬೋದು ದೃಶ್ಯಗಳಲ್ಲಿ ಸ್ನೇಹಿತರೆ, ಈಗ ಒಂದು 20 ಕುರಿನ ಒಂದು ಪಾರ್ಟೇಷನ್ ಒಳಗಡೆ ಹಾಕಿದ್ರೆ ಅವು ಮೇವುಗಳನ್ನ ಮೇಯ್ಲಿಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಅದಕ್ಕೆ ನಾವೇನು ಮಾಡಿದ್ದೀವಿ ಅಂತಂದರೆ ಬ್ಯಾಕ್ ಸೈಡಲ್ಲೂ ಸಹ ನೋಡ್ತಾ ಇರ್ಬೋದು, ಬ್ಯಾಕ್ ಸೈಡಲ್ಲೂ ಸಹ ನಾವು ಫೀಡರ್ಗಳನ್ನ ಫಿಟ್ಟಿಂಗ್ ಮಾಡಿದ್ದೀವಿ ಸ್ನೇಹಿತರೆ. ಈಗ ನೋಡಿ, ಹೆಚ್ಚು ಕಮ್ಮಿ ಇದು 50 ಕುರಿ ಸಾಕ್ತಕ್ಕಂಥ ಒಂದು ಕುರಿ ಶೆಡ್ಡು. ಆದರೆ ಈಗ ನೋಡ್ತಾ ಇರ್ಬೋದು ದೃಶ್ಯಗಳಲ್ಲಿ 50 ಕುರಿನೂ ಎರಡೇ ಪಾರ್ಟೇಷನಲ್ಲಿ ಕಂಪ್ಲೀಟಾಗಿ ಅವರು ಕೂಡಾಕಿದ್ದಾರೆ. ಇಲ್ಲಿ ನಮಗೆ ಮೇವು ಮೇಯ್ಲಿಕ್ಕೆ ಪ್ರಾಬ್ಲಮ್ ಆಗೋದು ಆವಾಗ ಏನು ಅಂತಂದರೆ, ನಾವು ಬರೇ ಒಂದು 15 15 ಕುರಿ ಅಥವಾ 16 16 ಕುರಿ ಮಾತ್ರ 4 ಪಾರ್ಟೇಷನಲ್ಲಿ ಹಾಕಬೇಕು. ನೋಡ್ತಾ ಇರ್ಬೋದು ದೃಶ್ಯಗಳಲ್ಲಿ, ಈ ರೀತಿ ನಾವು ಒಳಗಡೆನೂ ಸಹ ಫೀಡರ್ ಇಟ್ಟಿರೋದ್ರಿಂದ ಎಲ್ಲ ಮರಿಗಳಿಗೂ ಕ್ಲೀನಾಗಿ ಫೀಡ್ ಫೀಡಿಂಗು ಹಾಕಿದಾಗ ಅವನ್ನ ಮೇವು ಮೇಯ್ಲಿಕ್ಕೆ ಸಹಾಯ ಆಗುತ್ತೆ. ನೋಡ್ತಾ ಇರ್ಬೋದು, 50 ಕುರಿನೂ ಸಹ 2 ಪಾರ್ಟೇಷನ್ ಅಲ್ಲಿ ಹಾಕಿದ್ದಾರೆ. ಅಂದ್ರೆ ಇದು ನಮ್ಮ ಪ್ರಕಾರ 50 ಕುರಿ ಸಾಕ್ಲಿಕ್ಕೆ ಅಂತಂದ್ಬಿಟ್ಟು ಮಾಡಿರ್ತಕ್ಕಂಥ ಶೆಡ್ಡು. ಆದ್ರೆ ಇಲ್ಲಿ ಇನ್ನೂ 50 ಕುರಿಗಳನ್ನ ತಗೊಂಬಂದು ಹಾಕೊಳ್ಳಿಕ್ಕೆ ಇನ್ನೂ 2 ಪಾರ್ಟೇಷನ್ನು ಖಾಲಿ ಇದೆ ಸ್ನೇಹಿತರೆ. ಅವು ದೊಡ್ಡವಾಯ್ತಾ ಆಗಬೇಕಾದ್ರೂ ಸಹ ಮೇವು ಮೇಯ್ಲಿಕ್ಕೆ ತೊಂದರೆ ಆಗಬಾರ್ದು ಅಂತಂದ್ಬಿಟ್ಟು ನಾವು ಈ ರೀತಿ ಮಾಡಿಕೊಟ್ಟಿದ್ದೀವಿ. ಅದಕ್ಕೋಸ್ಕರನೇ ನಾವು ಹೇಳಿದ್ದು 50 ಕುರಿ ಸಾಕೋ ಜಾಗದಲ್ಲಿ 100 ಕುರಿ ಸಾಕೋ ಅಂತ ಒಂದು ಶೆಡ್ಡನ್ನ ನಾವು ಆಲ್ಟರ್ನೇಟ್ ಆಗಿ ಮಾಡಿದ್ದೀವಿ ಅಂತ. ನೋಡ್ತಾ ಇದ್ದೀರಾ ಸ್ನೇಹಿತರೆ, ವರ್ಕ್ ಎಲ್ಲ ನೀಟಾಗಿ ಬಂದಿದೆ. ಆಲ್ರೆಡಿ ಪ್ರೆಸೆಂಟ್ ಇವಾಗ 55 ಕುರಿಗಳು ಸಹ ಈಗ ತಗೊಂಬಂದು ಬಿಟ್ಟಿದ್ದಾರೆ. ಇನ್ನ 2 ಪಾರ್ಟೇಷನ್ ಸಹ ಹಾಗೆ ಖಾಲಿ ಇದೆ ಸ್ನೇಹಿತರೆ. ಈ ರೀತಿ ನೀವೇನಾದ್ರೂ ಶೆಡ್ ಏನಾದರೂ ಮಾಡಿಸ್ಬೇಕು ಅಂತ ಏನಾರು ಇತ್ತು ಅಂತಂದ್ರೆ Varadaraj fabrication ಅವ್ರನ್ನ ಸಂಪರ್ಕ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅನ್ನೋದನ್ನ ಕಮೆಂಟ್ಸ್ ಮುಖಾಂತರ ತಿಳಿಸಿ. ಹಾಗೆ ಯಾರೆಲ್ಲ ಈ ವಿಡಿಯೋನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, Varadaraj fabrication ಚಾನಲ್ನ ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡಿ. ಹಾಗೆ ಯಾರಾದರೂ ಕುರಿ ಶೆಡ್ ಮಾಡಿಸ್ಬೇಕು ಅನ್ನೋದೇನಾರು ಇತ್ತು ಅಂತಂದರೆ ಈ ವಿಡಿಯೋನ ಅವರಿಗೆ ಶೇರ್ ಮಾಡಿ ಅಂತ ಹೇಳ್ತಾ, ನೋಡ್ತಾ ಇದ್ದೀರಾ ಸ್ನೇಹಿತರೆ, ಈ ರೀತಿ ಬಂದಿದೆ ಶೆಡ್ಡು, ಎಲ್ಲ ನೀಟಾಗಿ ಬಂದಿದೆ. ನಾವು ಇದಕ್ಕಿಂತ ಮುಂಚೆ ಅಪ್ಲೋಡ್ ಮಾಡಿರ್ತಕ್ಕಂಥ ಒಂದು ವಿಡಿಯೋದಲ್ಲೂ ಸಹ ಈ ಶೆಡ್ಡನ್ನ ಅಂದರೆ ಈಗ ಅಡಿಷನಲ್ ಆಗಿ ಏನು ವರ್ಕ್ ಮಾಡಿದ್ವಿ ಅದನ್ನ ಯಾವುದು ಮಾಡಿರಲಿಲ್ಲ. ಆಮೇಲೆ ನೆಕ್ಸ್ಟ್ ನಮ್ಗೆ ಈ ಥರ ಎಲ್ಲ ಮಾಡಿದ್ರೆ ಈ ಥರ ಒಂದು ಇನ್ನೂ ಒಂದು ಸ್ವಲ್ಪ ಬೆನಿಫಿಟ್ ಬರುತ್ತೆ ಅಂತ ಅನ್ನೋದು ಗೊತ್ತಾದ್ಮೇಲೆ ನಾವು ಈ ರೀತಿ ಅವರಿಗೆ ನಮ್ಮ ಕಸ್ಟಮರ್ಗೆ ಮಾಡಿಕೊಟ್ಟಿದ್ವಿ ಸ್ನೇಹಿತರೆ. ಸ್ನೇಹಿತರೆ, ಈ ಶೆಡ್ ಮಾಡಿರೋದು ಚಿಕ್ಕನರ್ತಿ, ಕುಂದಗೋಳ, ಹುಬ್ಬಳ್ಳಿ ಹತ್ರ ಸ್ನೇಹಿತರೆ. ಬನ್ನಿ ನೆಕ್ಸ್ಟ್ ನಾವು ಹಾಗೆ ಕೆಳಗಡೆ ಹೋಗಿ ಕೋಳಿಗಳಿಗೆ ಯಾವ ರೀತಿ ನಾವು ಮಾಡಿದೀವಿ ಅಂತ ಅಂದ್ಬಿಟ್ಟು ನೋಡೋಣ. ನೋಡೋಕೆ ನಮಗೆ ಹೊರಗಡೆಯಿಂದ ಔಟ್ ಸೈಡಿಂದ ಈ ರೀತಿ ಶೆಡ್ ನೋಡ್ಲಿಕ್ಕೆ ಸಿಗುತ್ತೆ ಸ್ನೇಹಿತರೆ. ಈಗ ಬನ್ನಿ ಕೋಳಿಗಳಿಗೆ ಒಳಗಡೆ ನಾವು ಯಾವ ರೀತಿ ಮಾಡಿದೀವಿ ಅಂತ ಅಂದ್ಬಿಟ್ಟು ನೋಡ್ಕೊಂಬರೋಣ. ಈಗ ಮೇನ್ ಒಂದು ಎಂಟ್ರೆನ್ಸ್ ಡೋರ್ ಇರುತ್ತೆ ಸ್ನೇಹಿತರೆ. ಈಗ ಇದು 20 ಅಡಿಗೆ 40 ಅಡಿ ಇದೆ. ಇದಕ್ಕೆ ನಾವು ಒಂದು ಡೋರ್ನ ಮಾಡ್ಬಿಟ್ಟು ಒಂದೇ ಸಲ ಎಲ್ಲಾನು ನಾವು ಕೋಳಿಗಳನ್ನ ಬಿಟ್ಬಿಟ್ರೆ ಅವು ಮೇವು ಹಾಕಕ್ ಹೋದಾಗ ಎಲ್ಲ ಒಂದೇ ಸಲ ಬಂದ್ಬಿಡ್ತವೆ. ಆ ದೃಷ್ಟಿಯಿಂದ ಒಳಗಡೆನೂ ಸಹ ನಾವು ಪಾರ್ಟೇಷನ್ಗಳನ್ನ ಮಾಡಿದ್ವಿ. ಇಲ್ಲೂ ಸಹ 4 ಪಾರ್ಟೇಷನ್ ಇದೆ. ಆಗ ಕೋಳಿಗಳು ಏನು ಅಂತಂದ್ರೆ ಮೇವು ಹಾಕಕ್ಕೆ ಯಾರಾದ್ರೂ ಬಂದ್ರೆ ಆ ಪಾರ್ಟೇಷನ್ ಅಲ್ಲಿರೋ ಮೈನ್ ಡೋರ್ನ ಕ್ಲೋಸ್ ಮಾಡ್ಕೊಂಡು ಆ ಪಾರ್ಟೇಷನ್ ಒಂದೊಂದು ಡೋರ್ನ ಓಪನ್ ಮಾಡ್ಕೊಂಡು ಒಳಗಡೆ ಹೋಗಿ ನೀಟಾಗಿ ಫೀಡಿಂಗ್ನ ಹಾಕ್ಬಿಟ್ಟು ಬರ್ಬೋದು ಸ್ನೇಹಿತರೆ. ಆ ದೃಷ್ಟಿಯಿಂದ ನಾವು ಈ ರೀತಿ ಒಳಗಡೆನೂ ಸಹ ಒಂದು 4 ಪಾರ್ಟೇಷನ್ನ ಮಾಡಿದೀವಿ. ನೋಡ್ತಾ ಇರ್ಬೋದು, ಒಳಗಡೆನೂ ಸಹ ಎಲ್ಲ ಮೆಶ್ ವರ್ಕ್ನ ಮಾಡಿ ನೀಟಾಗಿ ಮಾಡಿದ್ವಿ ಸ್ನೇಹಿತರೆ. ಯಾರಾದರೂ ಕುರಿ ಶೆಡ್ಡು ಅಥವಾ ಕೋಳಿ ಶೆಡ್ಡು, ತೆಂಗಿನಕಾಯಿ ಶೆಡ್ ಏನಾದರೂ ಮಾಡಿಸ್ಬೇಕು ಅನ್ನೋದೇನಾದ್ರು ಇತ್ತು ಅಂತಂದರೆ Varadaraj fabrication ಅವ್ರನ್ನ ಸಂಪರ್ಕ ಮಾಡಿ. ಹಾಗೆ ಈ ವಿಡಿಯೋ ಏನಾದರೂ ಇಷ್ಟ ಆಯಿತು ಅಂತಂದರೆ ಒಂದು ಲೈಕ್ ಮಾಡಿ. ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅನ್ನೋದನ್ನ ಕಮೆಂಟ್ಸ್ ಮುಖಾಂತರ ತಿಳಿಸಿ ಸ್ನೇಹಿತರೆ. ನೋಡ್ತಾ ಇರ್ಬೋದು, ಎಲ್ಲ ಪ್ರತಿಯೊಂದು 4 ಪಾರ್ಟೇಷನ್ಗೂ 4 ಸಪ್ರೇಟ್ ಡೋರ್ ಇರೋದ್ರಿಂದ ಅವರು ಅದಕ್ಕೆ ಕೋಳಿಗಳಿಗೆ ಮೇವು ಹಾಕ್ಲಿಕ್ಕೆ ಆರಾಮ್ಸೆ ಈಸಿ ಆಗುತ್ತೆ. ಆವಾಗ ನಾವು ಕೋಳಿಗಳನ್ನ ಮೇನ್ ಡೋರ್ ಕ್ಲೋಸ್ ಮಾಡಿರೋದ್ರಿಂದ ಕೋಳಿಗಳು ಅಲ್ಲೇ ಇರ್ತವೆ, ಅವನ್ನ ಮತ್ತೆ ಒಳಗಡೆ ಹಾಕ್ಲಿಕ್ಕೂ ನಮಗೆ ಈಸಿ ಆಗುತ್ತೆ ಸ್ನೇಹಿತರೆ. ನೋಡ್ತಾ ಇರ್ಬೋದು, ಈಗ ಒಳಗಡೆ ಎಲ್ಲ ನೋಡ್ಕೊಂಡ್ ಬಂದ್ವಿ. ಈಗ ಹೊರಗಡೆಯಿಂದ ನಮಗೆ ಶೆಡ್ಡು ಯಾವ ರೀತಿ ನೋಡ್ಲಿಕ್ಕೆ ಸಿಗುತ್ತೆ ಅನ್ನೋದು ಈಗ ದೃಶ್ಯಗಳಲ್ಲಿ ನೋಡ್ತಾ ಇದ್ದೀರಾ ಸ್ನೇಹಿತರೆ.
ನೋಡ್ತಾ ಇರ್ಬೋದು ಸ್ನೇಹಿತರೆ, ಎಲ್ಲ ವರ್ಕ್ ಎಲ್ಲ ನೀಟಾಗಿ ಬಂದಿದೆ. ಈಗ ಪ್ರೆಸೆಂಟು ಕುರಿಗಳನ್ನ ಮೇಲ್ಗಡೆ ತಗೊಂಬಂದ್ಬಿಟ್ಟಿದ್ದಾರೆ. 50 ಕುರಿ ಸಾಕ ಅಂತ ಒಂದು ಶೆಡ್ಡಲ್ಲಿ 100 ಕುರಿನೂ ಸಹ ಸಾಕ್ಬೋದು ಈ ರೀತಿ ನಾವು ಮಾಡಿರೋದ್ರಿಂದ. ನೀವ್ಯಾರಾದರೂ ಈ ರೀತಿ ಶೆಡ್ನ ಮಾಡಿಸ್ಬೇಕು ಅಂತಂದರೆ Varadaraj fabrication ಅವ್ರನ್ನ ಸಂಪರ್ಕ ಮಾಡಿ. ನಿಮ್ಮ ಊರುಗಳಲ್ಲಿ ಬಂದು ಅಲ್ಲೇ ಸ್ಟೇ ಆಗಿ ನಾವು ವರ್ಕ್ ಮಾಡಿಕೊಡ್ತೀವಿ ಸ್ನೇಹಿತರೆ. ನೋಡ್ತಾ ಇರ್ಬೋದು, ಶೆಡ್ ಎಲ್ಲ ನೀಟಾಗಿ ಬಂದಿದೆ. ಈ ಶೆಡ್ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅನ್ನೋದನ್ನ ಕಮೆಂಟ್ಸ್ ಮುಖಾಂತರ ನಮಗೆ ಕಮೆಂಟ್ಸ್ ಮಾಡಿ ತಿಳಿಸಿ. ಈ ರೀತಿ ಮಾಡಿದ್ದೀವಿ, ನಿಮ್ಮಲ್ಲೇನಾದರೂ ಹೊಸ ರೀತಿಯ ಆಲೋಚನೆಗಳು ಏನಾರ ಇತ್ತು ಅಂತಂದರೆ ಅದನ್ನು ಸಹ ನಾವು ಮಾಡ್ತೀವಿ. ನೋಡ್ತಾ ಇರ್ಬೋದು, ಯಾವುದೇ ರೀತಿ ಒಂದು ಕುರಿ ಶೆಡ್ ಆಲ್ಟ್ರೇಷನ್ ಆಗಲಿ ಅಥವಾ ಹೊಸ ಕುರಿ ಶೆಡ್ ಮಾಡಿಸ್ಬೇಕು ಅನ್ನೋದೇನಾರು ಇತ್ತು ಅಂತಂದರೆ Varadaraj fabrication ಅವ್ರನ್ನ ಸಂಪರ್ಕ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thanks for watching Varadaraj fabrication.